ಈಗ ತಾನೇ ಬರ್ತಿರುವ ಬಾಗಲಕೋಟೆ ಬ್ರೇಕಿಂಗ್. ಜಮಖಂಡಿ ನಗರದಲ್ಲಿ ಅಕ್ರಮ ಮಾವ ಮಾವ ಅಡ್ಡೆಗಳ ಮೇಲೆ ಭರ್ಜರಿ ಭೇಟಿ. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರುವ ಜಮಖಂಡಿ ಮಾವ, ಈ ಮಾವ ಸಲುವಾಗಿ ಅದೆಷ್ಟೋ ಯುವಕರು ತಮ್ಮ ಜೀವನವನ್ನ ಹಾಳು ಮಾಡಿಕೊಂಡಿದ್ದಾರೆ. ಜಮಖಂಡಿಯ ಜನತೆಗೆ ತಲೆನೋವಾದ ಜಮಖಂಡಿಯ ಮಾವ ಇವತ್ತು ಸ್ವಲ್ಪರ ಮಟ್ಟಿಗೆ ತೆರೆ ಬಿದ್ದಂತಾಗಿದೆ. ಹೌದು, ಇವತ್ತು ಜಮಖಂಡಿಯಲ್ಲಿ ಭರ್ಜರಿಯಾಗಿ ತಯಾರಾಗುತ್ತಿರುವ ಮಾವ ಕಾರ್ಖಾನೆಗಳ ಮೇಲೆ ಅಧಿಕಾರಿಗಳು ಭರ್ಜರಿಯಾಗಿ ಬೇಟೆಯಾಡಿದ್ದಾರೆ. ಜಮಖಂಡಿ ನಗರದ ಮಾಲಿಂಗೇಶ್ವರ ಕಾಲೋನಿಯಲ್ಲಿ ಸಾಹೇಬ್ ಲಾಲ್ ಹೊರಟ್ಟಿ ಅವರ ಕಾರ್ಖಾನೆಯ ಮೇಲೆ ಹಾಗೂ ಹೊನ್ನೂರು ಗ್ರಾಮದ ದಯಾನಂದ್ ಗುರು ಎಂಬುವರ ಕಾರ್ಖಾನೆಯ ಮೇಲೆ ಅಧಿಕಾರಿಗಳು ದಾಳಿ ಮಾಡಿ ಮಾವ ತಯಾರಿಕಾ ಕಚ್ಚು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹಾಗೆ ಕಾರ್ಖಾನೆಯ ಮಾಲೀಕರ ಮೇಲೆ ಜಮಖಂಡಿ ನಗರ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಂತೂ ಇಂತೂ ಜಮಖಂಡಿ ಮಾವಕ್ಕೆ ಸ್ವಲ್ಪ ಮಟ್ಟಿಗೆ ತೆರೆ ಬಿದ್ದಂತಾಗಿದೆ.
ಎಲ್ಲ ಕಡೆ ಐಸ್ ಮೀಟರ್ ಇಡೋರು ಇಡ್ಬೇಕಾ?
ಒಂದ್ ಟೈಪ್ ಐಸ್ ಇದ್ದಂಗೆ ರೀ.
ಎಲ್ಲ ಐಸ್ ಮೀಟರ್.
ಇವೆಲ್ಲ ಐಸ್ ಇದ್ದಂಗೆ.
ಸರ್.
ಆರೋಪಿಗಳಿಗೆ.
ಎಲ್ಲರೂ ಕೂತು ಒಂದು ಪ್ಲಾನ್ ಅನ್ನು ಮಾಡ್ಕೊಳ್ತೀವಿ. ಒಟ್ಟಿನಲ್ಲಿ ಜಮಖಂಡಿಯಲ್ಲಿ ಇದೇನು ಈ ಪಿಡುಗಿದೆ, ಇದನ್ನ ತೊಲಗಿಸ್ಲಿಕ್ಕೆ ನಾವು ಶತಾಯಗತಾಯ ಪ್ರಯತ್ನವನ್ನು ಮಾಡ್ತೀವಿ. ಅದರ ಸಹ ಜೊತೆಗೆ ತಮ್ಮ ಸಹಕಾರ ಕೂಡ ಇರಲಿ ಅಂತ ನಾನು ಬಯಸ್ತೀನಿ.
ಸರ್, ಜಮಖಂಡಿ ಮಾವ ಬೆಂಗಳೂರು ಹಿಡಿದು ಚೆನ್ನೈ ಹಿಡಿದು ಮುಂಬೈ ತನಕ
ಈಗ ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಅದನ್ನ ತನಿಖೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ತನಿಖೆಯಲ್ಲಿ ಏನಾಗ್ತಾ ಇದೆ, ಎಲ್ಲಿಂದ ಬಂತು, ಏನು ಸ್ಟಾಕ್ ಎಲ್ಲಿಂದ ಬಂತು, ಏನಾಯ್ತು ಅನ್ನೋದನ್ನ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಮತ್ತು ಅಧಿಕಾರಿಗಳು ಅದನ್ನ ಸಂಪೂರ್ಣವಾಗಿ ಅವರು ತನಿಖೆ ಮಾಡ್ತಾರೆ.
ಅವು ಈ ಪ್ರೈವೇಟ್ ಬಸ್ಗಳು KSRTC ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರ ಆ ಬಸ್ಸಿನ ಡ್ರೈವರ್ ಕೈಯಾಗ ಒಂದ್ ಬಾಕ್ಸ್ ಪ್ಯಾಕ್ ಮಾಡಿ ಕೊಡ್ತಾರೋ, ಅಲ್ಲಿ ತಗೊಳ್ಳೋ ವ್ಯವಸ್ಥೆ ಬಹಳ ಐತಿ. ಪ್ರತಿ ದಿನ ಹೋಗ್ತೈತ್ರಿ ಮಾವ.
ಸರ್, ಒಂದು ಚೀಲ ಸರ್, ಒಂದು ಮಿನಿಮಮ್ ಅಂದ್ರೆ 5 ಲಕ್ಷ.
KSRTC ಹೋಗುತ್ತೆ ರೀ, ಎಲ್ಲಾ ಪ್ರೈವೇಟ್ ಟ್ರಾವೆಲ್ಸ್ ಹೋಗ್ತೈತಿ.
ಹ್ಮ್.
ಇಂಪಾರ್ಟೆಂಟ್ ಇದೈತಿ. ಈಗ ನಾವು ಇಲ್ಲಿದಷ್ಟೇ ಟಾರ್ಗೆಟ್ ಮಾಡಿದ್ವಿ, ಇಲ್ಲಿಂದನೂ ಬೇರೆ ಕಡೆ ಎಕ್ಸ್ಪೋರ್ಟ್ ಬಹಳ ಆಗುತ್ತೆ.
ಓಕೆ, ಈಗ ತಾವು ಹೇಳಿದಂಗ ನಮ್ಗೆ ಗಮನಕ್ಕೆ ಬಂದೈತಿ. ಈಗ KSRTC depot manager ಕರಿತೀವಿ, ಅಲ್ಲಿ ಅವ್ರಿಗೂ ಡೈರೆಕ್ಷನ್ ಕೊಡಾಕ್ ಹೇಳ್ತೀವಿ. ಹಂಗೇನಾದ್ರೂ ಅಸ್ಥಿರ ಸ್ಥಿತಿ ಆಗಿದ್ದಲ್ಲಿ, ಅದು ನಿಜವಾಗಿ ಕಂಡು ಬಂದಿದ್ದಲ್ಲಿ, ಯಾವ್ದಾದ್ರು ಡ್ರೈವರ್ ಆಗಿರ್ಬೋದು ಅಥವಾ ನಿರ್ವಾಹಕ ಆಗಿರ್ಬೋದು, ಏನಾದರೂ ಅದ್ರಲ್ಲಿ ಭಾಗಿಯಾಗಿದ್ದರೆ ಅವ್ರ ಮೇಲೆ ನೇರವಾಗಿ ಆಕ್ಷನ್ ಮಾಡಕ್ ನಾವು
ಮತ್ತ್ ಹಳ್ಳ್ಯಾಗ ಭಾಳ ಅದಾವ್ರಿ ಸರ್.
ಈಗ ಅದಕ್ಕಾಗಿ ನಾವು <clears throat> ಗ್ರಾಮ ಮಟ್ಟದಲ್ಲಿಯೂ ಕೂಡ ಒಂದು ಈಗ ನಮ್ಮ PSI
ಅವ್ರವ್ರ ಮನ್ಯಾಗೆಲ್ಲ ಮಿಷನ್ ಈ ರೀತಿ ಅದಾವ್ರಿ ಸರ್.
ಅದೇ ಅದೇ ಈಗ PSI ಅವರು ಮತ್ತು ನಮ್ಮ ಎಲ್ಲ ಕಂದಾಯ ಸಿಬ್ಬಂದಿ ಆಗಿರ್ಬೋದು, ಆರೋಗ್ಯ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ಗ್ರಾಮ ಮಟ್ಟದಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದೀವಿ. ಆಶಾ ಹಿಡ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಈಗ ಅಲ್ಲಿಯೂ ಕೂಡ ಏನಾದರೂ ಇಂಥವು ಕಂಡು ಬಂದಲ್ಲಿ ಅವುಗಳನ್ನು ಕೂಡ ನಾವು ಗ್ರಾಮ ಮಟ್ಟದಲ್ಲಿ ಹೋಗಿ ಕೂಡ ಇದನ್ನ ನಿಯಂತ್ರಣ ಮಾಡಲಿಕ್ಕೆ ನಾವು ಕೂಡ ಎಲ್ಲ ಪ್ರಯತ್ನವನ್ನ ಮಾಡ್ತೇವೆ. ಒಂದೇ ದಿನ ನಾವು ಎಲ್ಲವನ್ನೂ ಕ್ಲೀನ್ ಮಾಡ್ತೇವೆ ಅಂತ ಅನ್ನೋದು ಅಸಾಧ್ಯದ ಮಾತು.
ಸರ್.
ಇದು ನಾವು ಪ್ರಾರಂಭ ಮಾಡಿದೀವಿ, ಇದು ಇದೇ ರೀತಿ ಮುಂದುವರಿತೈತಿ.
ಸರ್, ಪಾಪ ಅವರು ಏನ್ ಮಾಡಕ್ ಬರಂಗಿಲ್ಲ.